ಚಿಂತಾಮಣಿ ತಾಲೂಕಿನ ಅಂಬಾಜಿದುರ್ಗ ಹೋಬಳಿ ಶಿಂಗರೇಪಲ್ಲಿ ಕ್ಷೇತ್ರದ ಮಜರಾ ರಾಗುಟ್ಟಹಳ್ಳಿ ಕೋಟಗಲ್ ಗ್ರಾಮದಲ್ಲಿರುವ ಖಾದ್ರಿ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನದ ಬ್ರಹ್ಮರಥೋತ್ಸವವು ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ಶ್ರದ್ಧಾಭಕ್ತಿಯಿಂದ ನಡೆಯಿತು. ಇನ್ನು ಬ್ರಹ್ಮರಥೋತ್ಸವದ ಅಂಗವಾಗಿ ಹೂಗಳಿಂದ ಅಲಂಕರಿಸಿದ್ದ ರಥದಲ್ಲಿ ದೇವರನ್ನು ಪ್ರತಿಷ್ಠಾಪಿಸಿ ಪೂಜೆ ಸಲ್ಲಿಸಿ ರಥೋತ್ಸವಕ್ಕೆ ತಾಲೂಕು ಆಡಳಿತದ ಮಂಡಳಿಯವರು ಚಾಲನೆ ನೀಡಿದರು. ನಂತರ ವಿಶೇಷ ಹೂವಿನ ಅಲಂಕಾರ ಮಾಡಿದ್ದ ಬ್ರಹ್ಮರಥೋತ್ಸವದ ತೇರನ್ನು ದೇವಸ್ಥಾನದ ಸುತ್ತಲೂ ಎಳೆದ ಭಕ್ತರು ಬಾಳೆಹಣ್ಣು ದವನವನ್ನು ತೇರಿನ ಕಳಶಕ್ಕೆ ಎಸೆದು ತಮ್ಮ ಇಷ್ಟಾರ್ಥಗಳನ್ನು ಈಡೇರಿಸುವಂತೆ ಭಗವಂತನಲ್ಲಿ ಪ್ರಾರ್ಥಿಸಿಕೊಂಡರು.
ಚಿಂತಾಮಣಿ ತಾಲೂಕಿನ ಕೇರಾಗುಟ್ಟಹಳ್ಳಿ, ಮಜ್ರಾ ಸಿಂಗ್ರೇಪಲ್ಲಿ, ಕೋಟ್ಗಲ್ ಮಾರಿ ದನಗಳ ಜಾತ್ರೆ ಅಂತೇಳಿ ಪುರಾಣ ಪ್ರಸಿದ್ಧವಾದ ಈ ಶ್ರೀ ಖಾದ್ರಿ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನದ ರಥೋತ್ಸವವು ಈ ದಿನ ಅಂದರೆ ದಿನಾಂಕ ಇಪ್ಪತ್ತೆಂಟು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಈ ದಿನ ಹನ್ನೆರಡು ಗಂಟೆಗೆ ಸ್ವಾತಿ ನಕ್ಷತ್ರದಲ್ಲಿ ಪ್ರಾರಂಭವಾಗಿ ಈ ದಿನ ಸಾಯಂಕಾಲ ನಾಲ್ಕು ಗಂಟೆವರೆಗೂ ಈ ರಥೋತ್ಸವ ಇರುತ್ತದೆ. ಇಲ್ಲಿ ಸಾವಿರಾರು ಜನ ಭಕ್ತಾದಿಗಳು ಬೇರೆ ಜಿಲ್ಲೆಗಳಿಂದ, ಬೇರೆ ರಾಜ್ಯಗಳಿಂದ ಇಲ್ಲಿ ಬಂದು ಭಕ್ತಾದಿಗಳು ತಮ್ಮ ಹರಕೆಯನ್ನು ಹೊತ್ತು ಹರಕೆಯನ್ನು ತೀರಿಸಿಕೊಳ್ಳಲು ಈ ದಿವಸ ಬಂದು ಭಕ್ತಾದಿಗಳು ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಸ್ವಾಮಿಯ ಆಶೀರ್ವಾದ ಪಡೆದು ಧನ್ಯರಾಗುತ್ತಿದ್ದಾರೆ. ಅದೇ ರೀತಿ ಈ ದೇವಸ್ಥಾನದ ಸುತ್ತಮುತ್ತಲಿನ ಗ್ರಾಮಸ್ಥರು ಕೂಡ ಇಲ್ಲಿ ಬಂದು ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವರ ಕೃಪೆಯಲ್ಲಿ ಪಾತ್ರರಾಗ್ತಾ ಇದ್ದಾರೆ. ಇದರಲ್ಲಿ ಕಂದಾಯ ಇಲಾಖೆಯವರು, ಈ ದೇವಸ್ಥಾನದ ಮುಜರಾಯಿ ಇಲಾಖೆಗೆ ಸೇರಿದ್ದು ಕಂದಾಯ ಇಲಾಖೆಯವರು ಹಾಗೂ ಸ್ಥಳೀಯ ಗ್ರಾಮ ಪಂಚಾಯಿತಿ ಹಾಗೂ ಪೊಲೀಸ್ ಇಲಾಖೆಯ ಎಲ್ಲ ಸಾರ್ವಜನಿಕರ ಸಹಕಾರದೊಂದಿಗೆ ಈ ದಿನ ಈಗ ಈ ರಥೋತ್ಸವ ಯಶಸ್ವಿಯಾಗಿ ನಡೆಯುತ್ತಿದೆ ಅಂತೇಳಿ ನಾನು ಈ ಈ ಈ ವರ್ಷ ದೇವರಲ್ಲಿ ಮಳೆ ಬೆಳೆಗಳು ಉತ್ತಮವಾಗಿ ಆಗಿ ದೇವರ ಆಶೀರ್ವಾದದಿಂದ ಈ ಎಲ್ಲ ಕಾರ್ಯಗಳು ಕೈಗೊಳ್ಳಿ ಅಂತೇಳಿ ನಾವು ಈ ದಿನ ಹೇಳ್ತಾ ಇದ್ದೀವಿ.
ತುಂಬಾ ವಿಜೃಂಭಣೆಯಿಂದ ಕೋಟಗಲ್ ಖಾದ್ರಿ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯ, ಶಿಂಗ್ರೇಪಲ್ಲಿ ಕ್ಷೇತ್ರ, ಮಜರಾ ಶಿಂಗ್ರೇಪಲ್ಲಿ ತುಂಬಾ ಭಕ್ತಾದಿಗಳ ನಡುವೆ ಆ ಹರ್ಷೋದ್ಗಾರದಿಂದ ನಡೆದಿದೆ. ಸುಮಾರು ವರ್ಷಗಳಿಂದ ನಡ್ಕೊಂಡು ಬಂದಿದೆ. ಇವತ್ತು ಸ್ವಾತಿ ನಕ್ಷತ್ರದಲ್ಲಿ ವಿಶೇಷವಾಗಿ ಸ್ವಾಮಿಯವ್ರನ್ನ ಪಲ್ಲಕ್ಕಿಯಲ್ಲಿ ಕೂಡಿಸಿ ರಾತ್ರಿಗೆ ಪಲ್ಲಕ್ಕಿ ಉತ್ಸವ ಇರುತ್ತೆ. ರಥೋತ್ಸವ ಮತ್ತೆ ಮುಂದುವರಿಯುತ್ತೆ. ಸುಮಾರು ಒಂದು ಹತ್ತು ಸಾವಿರ ಜನದ ಮೇಲೆ ಇವತ್ತು ಬಂದಿರ್ತಾರೆ. ಒಂದು ಐದ್ ಸಾವಿರ ಜನ, ಐದ್ ಸಾವಿರ ನಾಟಿ ಹಸುಗಳು, ನಮ್ಮ ದೇಸಿ ತಳಿಗಳು. ಮೊನ್ನೆ ಹುಣ್ಣಿಮೆವರೆಗೂ ಜಾತ್ರೆ ಇರುತ್ತೆ. ದಾವಣಗೆರೆ, ಕುಪ್ಪಂ ಈ ಕಡೆ ಎರಡು ಮೂರು ರಾಜ್ಯಗಳಿಂದ ಬಂದು ಇಲ್ಲಿ ವ್ಯವಹಾರ ನಡೆದೋಗಿದೆ. ಹಾಗೇನೆ ಇಲ್ಲಿ ಸ್ಥಳ ನೋಡಿದ್ರೆ ಇತಿಹಾಸ ಪ್ರಸಿದ್ಧವಾಗಿದೆ. ಶಿಂಗ್ರೇಪಲ್ಲಿ ಕ್ಷೇತ್ರ ಅಂತ ಲಕ್ಷ್ಮೀ ನರಸಿಂಹಸ್ವಾಮಿಯವರು ಸುಮಾರು ಜನರಿಗೆ ಮನೆ ದೇವರಾಗಿರ್ತಾರೆ. ಇವತ್ತು ಬಂದು ದರ್ಶನ ಮಾಡ್ಕೊಂಡೇ ಹೋಗ್ತಾರೆ. ಇಲ್ಲಿ ಸೌಲಭ್ಯಗಳೇನೇ ಇದ್ರು ಇಷ್ಟು ಬಿಸಿಲು ಮಧ್ಯೆ ಇಷ್ಟು ಜನರ ಉತ್ಸಾಹ ನೋಡ್ತಾ ಇದ್ರೆ ನಿಮ್ಗೆ ಅರ್ಥ ಆಗ್ತಾ ಇದೆ. ಜಾತ್ರೆ ಪ್ರತಿ ವರ್ಷದಂತೆ ಈ ವರ್ಷನೂ ಯಾವುದೇ ಶುಲ್ ಶುಲ್ಕ ಇಲ್ದಿರ ನಮ್ಮ ಈ ಅಂಗಡಿಗಳು ಇವರೆಲ್ಲ ಬರ್ತಾರಲ್ಲ, ಇವ್ರಿಗೆಲ್ಲ ಯಾವುದೇ ಬರಗಾಲ ಇರೋದ್ರಿಂದ ಶುಲ್ಕ ರಹಿತವಾಗಿ ಮಾಡಿದ್ದೀವಿ. ಈ ಅಂಗಡಿಗಳವ್ರಿಗೆ ಯಾವುದೇ ರೀತಿಯ ಶುಲ್ಕ ವಸೂಲಿ ಮಾಡಿಲ್ಲ. ಹಾಗೂ ಸರ್ಕಾರ ಕೂಡ ಈ ಮುಖಾಂತರ ಏನು ವಿನಂತಿ ಮಾಡ್ತೀವಿ ಅಂದ್ರೆ, ಎಲ್ಲ ಜಾತ್ರೆಗಳಲ್ಲೂ ಶುಲ್ಕ ಹಾಕ್ತಾ ಇರ್ತಾರೆ ಗೇಟ್ಗಳು ಎಲ್ಲ. ಇವಾಗ ನೀವು ಸೌಲಭ್ಯ ಕೊಟ್ಟು ಗಾಡಿಗಳು ನಿಲ್ಸಕ್ ಸೌಲಭ್ಯ, ಶೌಚಾಲಯ ಎಲ್ಲ ಮಾಡಿ ಶುಲ್ಕ ಹಾಕಿದ್ರೆ ಓಕೆ. ಬಿ ಸಿ ಗ್ರೇಡ್ಗಳು ದೇವಸ್ಥಾನಗಳಿಗೆ ಹಾಕ್ದಿರೋ ಸೌಲಭ್ಯ ಮೊದಲು ಮಾಡಿ ನಂತರ ಮಾಡ್ಕೊಂಡು. ಹಾಗೆ ಭಕ್ತಾದಿಗಳಲ್ಲಿ ಏನ್ ವಿನಂತಿ ಮಾಡ್ತೀವಿ ಅಂದ್ರೆ, ಇಲ್ಲಿ ಸುಮಾರು ಅಭಿವೃದ್ಧಿ ಕಾರ್ಯಗಳು ನಡೀತಾ ಇದೆ, ಅದನ್ನ ನೋಡಿ ಪರಿಶೀಲನೆ ಮಾಡ್ಕೊಂಡು ತಮ್ಮ ಶಕ್ತ್ಯಾನುಸಾರ ಸ್ವಾಮಿಯವ್ರಿಗೆ ಸೇವೆ ಮಾಡ್ಬೇಕು ಅಂತ ಎರಡು ಕೈ ಜೋಡಿಸಿ ವಿನಂತಿ ಮಾಡ್ತೀವಿ.
ವರ್ಷ ವರ್ಷ ಮಾಮೂಲಿ ಅಂತ ಬ್ರಹ್ಮರಥೋತ್ಸವ ನಡೀತಾ ಇದೆ ಸಿಂಗನಪಲ್ಲಿ ಖಾದ್ರಿ ಲಕ್ಷ್ಮೀ ನರಸಿಂಹ ದೇವಾಲಯದಲ್ಲಿ. ಆ, ಇದು ಇವತ್ತು ತುಂಬ ಬೆಳಗ್ಗೆಯಿಂದ ಅಭಿಷೇಕಗಳು, ಆ, ಊಟಗಳ ವ್ಯವಸ್ಥೆ, ಇಲ್ಲಿ ಭಕ್ತಾದಿಗಳಿಗೆ ಬಂದವರಿಗೆ ನೆರಳು ಎಲ್ಲ ಮಾಡಿದ್ದಾರೆ, ನೀರಿನ ವ್ಯವಸ್ಥೆ ಮಾಡಿದ್ದಾರೆ. ಆ, ಆಮೇಲೆ ಸಾಯಂಕಾಲದವರೆಗೂ ಪೂಜೆಗಳಿರುತ್ತೆ. ರಾತ್ರಿ ಪ- ಹೂವಿನ ಪಲ್ಲಕ್ಕಿ ಇರುತ್ತೆ ವೀರಪಲ್ಲಿ ವೆಂಕಟರಾಮರೆಡ್ಡಿ ಅವರ ಕಡೆಯಿಂದ. ಆ, ಮ- ವರ್ಷ ವರ್ಷದಂತೆ ವಿಜೃಂಭಣೆಯಿಂದ ನಡೀತಾ ಇದೆ. ಮಾಮೂಲಿ ಆ, ಹೂವಿನ ಅಲಂಕಾರ ಎಲ್ಲ ಭಕ್ತಾದಿಗಳು ಅವ್ರವ್ರಿಗೆ ಎಲ್ಲ ಇಲ್ಲಿ ಆ, ಒಬ್ಬೊಬ್ರಿಗೆ ಒಂದೊಂದು ಕಾರ್ಯ ವಹಿಸುತ್ತಾರೆ. ಅವ್ರವ್ರ ಕಾರ್ಯ ಅವ್ರು ಮಾಡ್ಕೊಂಡು ಹೋಗ್ತಾ ಇದ್ರೆ ತುಂಬಾ ಚೆನ್ನಾಗಿ ನಡೀತಾ ಇದೆ.